ಮೊದಲ ದಿನವೇ 55 ಕೋಟಿ ರೂ ಗೂ ಅಧಿಕ ಗಳಿಕೆ. ಕಾಂತಾರ ಚಾಪ್ಟರ್ 1ಗೆ ಜಾಗತಿಕ ಯಶಸ್ಸು. ರಿಷಬ್ ಶೆಟ್ಟಿ ಅವರ ನಟನೆ ಮತ್ತು ನಿರ್ದೇಶನದ ಕಾಂತಾರ ಚಾಪ್ಟರ್ 1 ಚಲನಚಿತ್ರವು ಅಕ್ಟೋಬರ್ 2ರಂದು ವಿಶ್ವಾದ್ಯಂತ ಬಿಡುಗಡೆಯಾಗಿ ಭರ್ಜರಿ ಓಪನಿಂಗ್ ಪಡೆದುಕೊಂಡಿದೆ. ಮೊದಲ ದಿನದ ಅಂತ್ಯಕ್ಕೆ ಸಿನಿಮಾವು 55 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಕಲೆಕ್ಷನ್ ಮಾಡುವ ಮೂಲಕ ಹೊಸ ದಾಖಲೆಯನ್ನು ಬರೆದಿದೆ. ಭಾರತ ಮತ್ತು ವಿದೇಶದಲ್ಲಿ ಕಲೆಕ್ಷನ್ ವಿವರಗಳು. ಭಾರತದಲ್ಲಿ ಗಳಿಕೆ: ಒಟ್ಟು 6500 ಸ್ಕ್ರೀನ್ಗಳಲ್ಲಿ 12,511ಕ್ಕೂ ಹೆಚ್ಚು ಪ್ರದರ್ಶನಗಳು ನಡೆದಿದ್ದು, ಎಲ್ಲಾ ಭಾಷೆಗಳಿಂದ ಭಾರತದಲ್ಲಿ ಅಂದಾಜು 45 ಕೋಟಿ ರೂಪಾಯಿ ಗಳಿಕೆ ಕಂಡಿದೆ. ವಿದೇಶಗಳಲ್ಲಿ ಗಳಿಕೆ: ವಿಶ್ವದ 30 ದೇಶಗಳಲ್ಲಿ ಬಿಡುಗಡೆಯಾದ ಚಿತ್ರವು ಒಟ್ಟಾರೆಯಾಗಿ 10 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಅಮೆರಿಕವೊಂದರಲ್ಲೇ ಸುಮಾರು 4.20 ಕೋಟಿ ರೂಪಾಯಿ ಗಳಿಕೆಯಾಗಿದೆ. ಬಿಡುಗಡೆಗೆ ಒಂದು ದಿನ ಮುಂಚಿತವಾಗಿ ದೇಶದ ಹಲವೆಡೆ ಪ್ರೀಮಿಯರ್ ಶೋಗಳು ನಡೆದಿದ್ದವು. ಈ ಪ್ರದರ್ಶನಗಳು ಹೌಸ್ಫುಲ್ ಆಗಿದ್ದರಿಂದ ಸಿನಿಮಾಗೆ ಉತ್ತಮ ಪ್ರಚಾರ ದೊರೆತು ಬಿಡುಗಡೆಯ ದಿನ ಭರ್ಜರಿ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇಂದು ರಾತ್ರಿಯ ವೇಳೆಗೆ ಚಿತ್ರವು 100 ಕೋಟಿ ರೂಪಾಯಿ ಕಲೆಕ್ಷನ್ ಗಡಿ ದಾಟುವ ನಿರೀಕ್ಷೆಯಿದೆ. ರಾಜ್ಯವಾರು ಕಲೆಕ್ಷನ್ ಮತ್ತು ಟಿಕೆಟ್ ಮಾರಾಟ. ಮೊದಲ ದಿನದ ಟಿಕೆಟ್ ಮಾರಾಟವು ಅದ್ಭುತವಾಗಿ ನಡೆದಿದೆ. ಅಂದಾಜಿನ ಪ್ರಕಾರ ಅಕ್ಟೋಬರ್ 2ರಂದು ಪ್ರತಿ ಗಂಟೆಗೆ 6,000 ಟಿಕೆಟ್ಗಳು ಮಾರಾಟವಾಗಿದ್ದು, ಒಟ್ಟಾರೆ 10 ಲಕ್ಷಕ್ಕೂ ಅಧಿಕ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿವೆ. ಟಿಕೆಟ್ ದರಗಳ ವಿಷಯಕ್ಕೆ ಬಂದರೆ, ದೆಹಲಿಯಲ್ಲಿ ಒಂದು ಟಿಕೆಟ್ ಗರಿಷ್ಠ 3400 ರೂಪಾಯಿಗೆ ಮಾರಾಟವಾಗಿದ್ದರೆ, ಬೆಂಗಳೂರಿನಲ್ಲಿ ಗರಿಷ್ಠ 1200 ರೂಪಾಯಿ ಇತ್ತು. ಪ್ರಮುಖ ಪ್ರದೇಶಗಳಲ್ಲಿ ಅಂದಾಜು ಗಳಿಕೆ: ಕರ್ನಾಟಕ 20 ಕೋಟಿ ರೂಪಾಯಿ, ಉತ್ತರ ಭಾರತ 8ರಿಂದ 10 ಕೋಟಿ ರೂಪಾಯಿ, ಆಂಧ್ರ ಮತ್ತು ತೆಲಂಗಾಣ 5.3 ಕೋಟಿ ರೂಪಾಯಿ, ತಮಿಳುನಾಡು 3 ಕೋಟಿ ರೂಪಾಯಿ, ಮಲಯಾಳಂ 0.65 ಕೋಟಿ ರು, 65 ಲಕ್ಷ ರೂಪಾಯಿ. ಆಂಧ್ರ ಮತ್ತು ತೆಲಂಗಾಣದಲ್ಲಿನ ಬಹಿಷ್ಕಾರದ ಬೆದರಿಕೆಗಳು ಕಲೆಕ್ಷನ್ ಮೇಲೆ ಯಾವುದೇ ಪರಿಣಾಮ ಬೀರದಿದ್ದುದು ಗಮನಾರ್ಹ. ಜೊತೆಗೆ ಚೆನ್ನೈ, ಕೊಚ್ಚಿ ಮತ್ತು ಮುಂಬೈ ಸೇರಿದಂತೆ ಪ್ರಮುಖ ಮಹಾನಗರಗಳಲ್ಲಿ ಸಿನಿಮಾಕ್ಕೆ ಅತ್ಯುತ್ತಮ ಸ್ಪಂದನೆ ವ್ಯಕ್ತವಾಗಿದೆ.